ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರೇ.
ಸೊ raju gouda patil, ಸೊ ಅವರು ಬಂದು vastu ಗೆ ಸಂಬಂಧಪಟ್ಟಂತೆ ಸಾಕಷ್ಟು ವಿಚಾರಗಳು ಹೇಳ್ತಾ ಬಂದವರು, ಇನ್ನೂ ತುಂಬ ಹೇಳೋದೈತೆ ಸರ್. ಈಗ ನೀವು ನೀವು ಆಲ್ಮೋಸ್ಟು ಕೊಡೋ ಪ್ಲ್ಯಾನು vastu ಪ್ಲ್ಯಾನ್ಗಳಲ್ಲಿ ಆಲ್ಮೋಸ್ಟು ಶುರು ಮಾಡಿದ ಕೂಡಲೇ ಸಕ್ಸಸ್ ಆಗುತ್ತೆ ಇಮ್ಮಿಡಿಯೇಟಾಗಿ.
ಹ್ಞೂ ಸರ್. ಹ್ಞೂ
ಸೊ ಮನೆ ಕನ್ಸ್ಟ್ರಕ್ಷನ್ ನಡೀತದೆ ಅಂತ ನೀವು ಸುಮಾರು ಹೇಳಿದ್ದೀರ. ಕೆಲವು ವಿಚಾರಗಳು ನಮ್ಮ ಗಮನದಲ್ಲಿ ಸಾಕಷ್ಟು ಜನ ಮನೆಗಳನ್ನ ಕಟ್ಟಬೇಕು ಅಂತ ತುಂಬ ಪ್ಲ್ಯಾನ್ಗಳು ಮಾಡಿಸ್ತಾರೆ.
ಹೌದು ಸರ್. ಹ್ಞೂ ಸರ್.
ಅವ್ರದ್ದು ಏನು ಜಾಗ ಇರುತ್ತೋ ಆ ಜಾಗಕ್ಕೆ ಸೆಟ್ ಆಗೋ ಥರನೇ ನೀಟಾಗಿ ಪ್ಲ್ಯಾನ್ಗಳು ಮಾಡಿ ಇಂಜಿನಿಯರ್ಸ್ ಕೊಟ್ಟಿರ್ತಾರೆ.
Okay sir.
But ಅದು ಬರೀ ಪ್ಲ್ಯಾನಲ್ಲೇ ಇರುತ್ತೆ, ಕೆಲಸ ಮೂವ್ಮೆಂಟ್ ಆಗಲ್ಲ.
ಮುಂದೆ ಹೋಗ್ತಾ ಇಲ್ಲ.
ಅದಕ್ಕೆ ಏನಾದರೂ ಸಪೋರ್ಟಿವ್ ಸಪೋರ್ಟ್ ಆಗೋ ಥರ, ಇಲ್ಲ ಬ್ಯಾಂಕ್ ಲೋನುಗಳು, ಇಲ್ಲ ಇನ್ನೇನಾದರೂ ಅದಕ್ಕೆ ದುಡ್ಡು ಕಾಸಿನ ಸಮ ಸಮಸ್ಯೆಗೆ ಸಂಬಂಧಪಟ್ಟಂತೆ ಸೊ ಏನಾದರೂ ಒದಗಿ ಅದು ಕೆಲಸ ಆಗೋ ಥರ ಅದು ಆಗೋದಿಲ್ಲ. ಸಾಕಷ್ಟು ಬರೀ ಪ್ಲ್ಯಾನ್ಗಳಲ್ಲಿ ನಿಂತ್ಬಿಟ್ಟು ಕೆಲಸಗಳೇ ಆಗ್ತಾಯಿಲ್ಲ.
ಅಲ್ಲೇ ಕೂತ್ಬಿಡ್ತು.
ಯಾಕೆ ಈ ಥರ ಒಂದು ಮನೆಗೆ ಒಂದು ಸ್ಕೆಚ್ ಹಾಕಿ ಪ್ಲ್ಯಾನ್ ಕೊಟ್ಟ ಮೇಲೆ ಆ ಕೆಲಸಗಳಾಗದೆ ನಿಲ್ ನಿಲ್ಲೋದು ಯಾಕೆ?
ಹೌದು. ಹ್ಞೂ ಹಾಂ ಸರ್, ಹೇಳ್ತೀನಿ ಸರ್. ಈಗ ಸರ್, ಒಂದು ನೀವು ಪ್ಲ್ಯಾನಲ್ಲಿ ಎಲ್ಲ ಇಂಜಿನಿಯರ್ ಕಡೆಯಿಂದ ಪ್ಲ್ಯಾನ್ ಮಾಡಿಸ್ತಾ ಇರ್ತೀರಿ, ಅದು ಅಲ್ಲೇ ಕೂತ್ಕೊಂಡ್ಬಿಡ್ತದೆ.
ಹೌದು. ಹ್ಞೂ
ಮುಂದಕ್ಕೆ ಒಂದು ಸಾಕಷ್ಟು ಪ್ರಯತ್ನ ಮಾಡ್ತಾರೆ ಅವರು, ಮನೆ ಕಟ್ಟೋರು ನಾವು ಕಟ್ಟಬೇಕು ಎಲ್ಲನೂ ಮಾಡ್ತಾರೆ ಸರ್.
ಹ್ಞೂ ಹ್ಞೂ
ಏನಿದೆ, ಇವ್ರ site ಒಂದೇ ಖಾಲಿ ಇರ್ತದೆ, ಸುತ್ತಲೂ ಎಲ್ಲನೂ ಬಿಲ್ಡಿಂಗ್ ಆಗಿರ್ತವೆ ಸರ್, ನಾಲ್ಕು ಕಡೆ ಬಿಲ್ಡಿಂಗ್ ಆಗಿರ್ತವೆ ಸರ್.
ಹ್ಞೂ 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 ಹೌದು.
ಅವಾಗ ಏನು ಮಾಡ್ತಾರೆ, ಇವರಂತೂ site ಕಡೆ ಬರ್ತಾ ಇರೋದಿಲ್ಲ. ಆ ನಾಲ್ಕು ಜನ ಏನು ಮಾಡ್ತಾರೆ, ತಮ್ಮದೇನು ವೇಸ್ಟು ಕಸಾನು ಎಲ್ಲನೂ ನಾಲ್ಕು ಕಡೆ ಹಿಂಗೆ ಒಕ್ಕೋತ ಬಂದುಬಿಡ್ತಾರೆ ಸರ್.
ಹ್ಞೂ ಆ ಜಾಗದಲ್ಲಿ
ಜಾಗದಲ್ಲಿ ಪೂರ್ವಕ್ಕೆ, ಪಶ್ಚಿಮಕ್ಕೆ, ಉತ್ತರಕ್ಕೆ, ದಕ್ಷಿಣಕ್ಕೆ ಎಲ್ಲ ಕಡೆನೂ ಹಾಕ್ತಾರೆ, ಗುಡ್ಡೆ ಹಾಕ್ತಾರೆ, ಕಸನೂ ಹಾಕ್ತಾರೆ.
ಹ್ಞೂ ಹ್ಞೂ
ಅದು ವೇಸ್ಟ್ ಯಾರು ಸರ್? ಏನಾಗತ್ತೆ ಅದರಿಂದ ಏನಾಗತ್ತಂದರೆ ಎಲ್ಲ ದಿಕ್ಕುಗಳಲ್ಲೇನೂ ಜಾಸ್ತಿ ಹೈಟ್ ಆಗ್ತದೆ, ಮಧ್ಯಭಾಗ ಮಾತ್ರ ಹಳ್ಳ ಬೀಳುತ್ತೆ.
ಹ್ಞೂ ಹ್ಞೂ ಹಳ್ಳ ಬೀಳುತ್ತೆ. ಓಹೋ.
ಇದು ಬೀಳೋದ್ರಿಂದ vastu ಪುರುಷನಿಗೆ ಹೊಟ್ಟೆಯಲ್ಲಿ ತೆಗ್ಗಾಗಿಬಿಡುತ್ತೆ.
ಹ್ಞೂ ಓ ಹ್ಞೂ
ಆದ್ದರಿಂದ ಅದು ಮುಂದಕ್ಕೆ ಹೋಗೋದಿಲ್ಲ ಸರ್.
ಹ್ಞೂ
ಇದಕ್ಕೆ ಮುಂದಕ್ಕೆ ಹೋಗ್ಬೇಕಾದ್ರೆ ಏನು ಮಾಡಬೇಕು?
ಹ್ಞೂ
ಸೊ ಏನು ಮಾಡಬೇಕು? ಇಲ್ಲ, ಇವರು ಇನ್ನಷ್ಟು ಕಸ ತಂದು ನಮ್ಮ ಮಿಡಲ್ ಹಾಕಬೇಕು,
ಆ ಮಧ್ಯದಲ್ಲಿ ಹೈಟ್ ಆಗಬೇಕಾ?
ಮಧ್ಯದಲ್ಲಿ ಹೈಟ್ ಆಗ್ಬೇಕು ಸರ್.
ಹಿಂಗಿದ್ರೆ ಅದು ಕೆಲಸ. ಸೊ
ಹಂಗಿದ್ರೆ ಅದು ಅವ್ರಿಗೆ ಮೂಮೆಂಟ್ ಕೆಲಸ ಕೊಡುತ್ತೆ, ಸೊ ಅವರಿಗೆ ಚಾಲನೆ ಕೊಡುತ್ತೆ, ಮುಂದೆ ಹೆಂಗೆ ಮಾಡಬೇಕು, ಏನು ಮಾಡಬೇಕು, ಸೊ ಸ್ವಲ್ಪ ಮುಂದೆ ಹೋಗ್ತದೆ.
ಹಾಂ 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 ಹ್ಞೂ
ಇವರು ಅದನ್ನು ಲಕ್ಷ್ಯ ಕೊಡೋದಿಲ್ಲ ಸರ್.
ಹ್ಞೂ
ಎಲ್ಲ ನಾವು ಮಾಡ್ತಾಯಿದ್ದೀವಿ ಸರ್, ನಮ್ಮದು ಮುಂದೆ ಹೋಗ್ತಾ ಇಲ್ಲ ಮುಂದೆ. ಬಟ್ ಅಲ್ಲಿ ನಾಲ್ಕು ಜನ ಎಲ್ಲನೂ ಹಾಕಿರ್ತಾರೆ ಸರ್, ಗುಡ್ಡೆ ಹಾಕಿರ್ತಾರೆ. ಅದು ಅಲ್ಲದೆ ಸಾಕಷ್ಟು ನೆಗೆಟಿವ್ ಎನರ್ಜಿನೂ ಏನೇನೋ ಎಲ್ಲ ಹಾಕಿರ್ತಾರೆ, waste item sir, negative ಎನರ್ಜಿನೂ ಹಾಕಿರ್ತಾರೆ, ಏನೋ ಒಂದು ಅಂತ ಅವೆಲ್ಲ ಆಗಲಾರ್ದು, ಹಾಂ ಮೂಳೆ ಎಲ್ಲನೂ ಹಾಕಿರ್ತಾರೆ ಸರ್, ನಿಂಬೆಯನ್ನು ಏನೇನೋ ಒಗೆದು ಬಿಟ್ಟಿರ್ತಾರೆ, ಎಲ್ಲನೂ ಅಲ್ಲಿ ಸೇರಿಬಿಟ್ಟಿರ್ತದೆ.
ಹಾಂ, waste items, ಮೂಳೆ ಅಂತ ಇಂಥವು.
ಸೊ ಇವ್ರು ಅದಕ್ಕೆ ಲಕ್ಷ್ಯ ಕೊಡೋಲ್ಲ.
ಹ್ಞೂ ಹ್ಞೂ ಸ್ವಚ್ಛ ಮಾಡ್ಕೋಬೇಕು
ಸೊ ಇದಕ್ಕೆ ಮಾಡಬೇಕಾದ್ರೆ ಸ್ವಚ್ಛ ಮಾಡಿ ಪೂರ್ತಿ ಆ್ಯಕ್ಚುಲಿ ಮಾಡ್ಬೇಕು ಸರ್, ಒಂದರಿಂದ ಎರಡು ಅಡಿ ಪೂರ್ತಿ ಮಣ್ಣು ತೆಗೆದು ಬೇರೆ ಕಡೆ ಹಾಕ್ಬೇಕು ಸರ್. ಅದನ್ನು ಖಾಲಿ site ಇದ್ದದ್ದು ಸರ್, ಅದನ್ನು ಒಂದೂವರೆ ಅಡಿಯಿಂದ ಎರಡು, ಅದರಲ್ಲಿ ಹಿಂದೆ ಏರೆ ಬೇರೆ ಏನಾದರೂ ಮಾಟ ಮಂತ್ರ ಅಥವಾ ಏನಾದರೂ ನೆಗೆಟಿವ್ ಎನರ್ಜಿ ಹಾಕಿದರೆ ಅದೆಲ್ಲ ಕ್ಲೀನ್ ಆಗಿಬಿಡುತ್ತೆ ಸರ್.
ಖಾಲಿ site ಲ್ಲಿ. ಹ್ಞೂ ಅಂದರೆ ಆ ಜಾಗ ಶುದ್ಧಿ ಆಗುತ್ತೆ.
ಅದನ್ನು ಜಾಗ ಶುದ್ಧಿ ಮಾಡ್ಕೋಬೇಕು ಫಸ್ಟ್ ಸರ್.
ಹಾಂ
ಅದನ್ನೆಲ್ಲ ಮಣ್ಣು ತೆಗೆದು ಫ್ರೆಶ್ ಆಗಿ ಒಂದು ಚೆನ್ನಾಗಿರೋ ಮಣ್ಣು, ಪಾಸಿಟಿವ್ ಎನರ್ಜಿ ಅಂತ ಮಣ್ಣು ಹಾಕ್ಬೇಕು ಸರ್.
ಹ್ಞೂ
ಹಾಕಿ ಅದನ್ನು ಶುದ್ಧೀಕರಣ ಮಾಡಬೇಕು.
ಹ್ಞೂ ಹ್ಞೂ
ಶುದ್ಧೀಕರಣ ಮಾಡಬೇಕಾದ್ರೆ ಸರ್ ಗೋಮೂತ್ರ, ಗಂಗಾಜಲ ಅಥವಾ ಬೇರೆ ನಮ್ಮ ಎಲ್ಲ ನದಿಗಳ ನೀರು ಹಾಕಿ ಶುದ್ಧಿ ಮಾಡ್ಬೇಕು ಸರ್.
ಹಾಂ
ಶುದ್ಧಿ ಮಾಡಿದ ನಂತರ ಅದು ಕೆಲಸ ತನ್ನೇ ತಾನು ಹೋಗ್ತದೆ.
ಸೊ ಇವರು ಸ್ಕೆಚ್ ಹಾಕೋಕ್ಕೆ ಮೊದಲು ಅಲ್ಲಿ ಏನು ಪ್ಲ್ಯಾನ್ ಮಾಡ್ತಾರೆ, ಇಂಜಿನಿಯರ್ ಪ್ಲ್ಯಾನ್ ಮನೆ ಕಟ್ಟೋಕ್ಕೆ, ಅದಕ್ಕೆ ಮೊದಲೇ ಇದನ್ನು ಈ ಕೆಲಸ ಮಾಡ್ಕೋಬೇಕು ಅವರು.
ಹೌದು, ಓಕೆ, ಹೌದು ಸರ್.
ಸೊ ಆವಾಗ ಅದು ಏನಾದರೂ ಒಣಗುಡುತ್ತೆ, ಕೆಲಸ ಶುರು ಆಗುತ್ತೆ.
ಸ್ವಲ್ಪ ಮುಂದೆ ಮುಂದೋಗತ್ತೆ ಸರ್. ಇವು
ಸೊ ಇಲ್ಲಿ ಡ್ಯಾಮೇಜು ಬರೀ ಸೈಟಲ್ಲಿ ನೆಗೆಟಿವ್ಗಳಿರೋದ್ರಿಂದ ಈ ಥರ ಅಡೆತಡೆ ಆಗುತ್ತಾ, ಇಲ್ಲ ಇನ್ನೇನಾದರೂ ಬೇರೆ?
ಎತ್ತಂದ್ರೆ ಸರ್ ನೆ ಸೈಟಲ್ಲಿ ನೆಗೆಟಿವ್ ಇರೋದ್ರಿಂದ ಅವ್ರನ್ನ ಮುಂದಕ್ಕೆ ಹೋಗೋಕೆ ಬಿಡೋದಿಲ್ಲ ಅದು.
ಹ್ಞೂ
ಮತ್ತು ಎಲ್ಲನೂ ಬೇರೆಯವರೆಲ್ಲರೂ ಮ ಪಕ್ಕದ ಮನೆಯವರೆಲ್ಲನೂ ಏನೇನೋ ಹಾಕಿರ್ತಾರೆ, ಹೇಳಲಾರಂಥ ವಸ್ತುಗಳನ್ನೂ ಹಾಕಿರ್ತಾರೆ. ಅಂದ್ರೇನು ತಮ್ಮ ಮನ್ಯಾಗ ವೇಸ್ಟ್ ಇದ್ದದ್ದು, ತಮ್ಮ ಮನೆಯಾಗಿನ ನೆಗೆಟಿವ್ ಎನರ್ಜಿ ನಿವಾರಿಸ್ಕೊಂಡು ಹಾಕಿರ್ತಾರೆ.
ಹೌದು
ಯಾಕೆ ಖಾಲಿ ಇರುತ್ತೆ ಅಲ್ಲಿ, ಅದು ಆ ಸೈಟಿಗೆ ಎಫೆಕ್ಟ್ ಕೊಡುತ್ತೆ ಸರ್.
ಹೌದು.
ಅದು ಮುಂದಕ್ಕೇನು ಹೋಗೋದಿಲ್ಲ. ಸೊ ಹೋಗ್ಬೇಕಾದ್ರೆ ಅದು ಇನ್ನೊಂದು vaastu ಪ್ರಕಾರ ಹೇಳ್ಬೇಕಾದ್ರೆ ಸುತ್ತಲೂ ಎಲ್ಲನೂ ಎತ್ತರ ಆಗಿರ್ತದೆ, ನಡಕ್ಕೆ ಮಾತ್ರ ತೆಗ್ದು ಬಿದ್ದುಬಿಟ್ಟಿರ್ತದೆ. ಅದನ್ನು ಇವರು ಫಿಲಪ್ ಮಾಡ್ಕೋಬೇಕು, ಇಲ್ಲ ಪೂರ್ತಿ ರಿಮೂವ್ ಮಾಡಿ ತೆಗೆದು ಹಾಕಬೇಕು.
ಸೊ ಇಲ್ಲಿ ಮಧ್ಯದಲ್ಲಿ ಯಾವತ್ತೂ ಹಳ್ಳ ಇರಬಾರ್ದು.
ಹಳ್ಳ ಯಾವಾಗಲೂ ಇರಬಾರ್ದು ಸರ್, ಹೈಟೇ ಇರಬೇಕು ಸರ್.
ಹಳ್ಳ ಎಲ್ಲಿರಬೇಕು?
ಈಶಾನ್ಯಕ್ಕೆ ಮಾತ್ರ ಇರಬೇಕು. ಈಶಾನ್ಯ ಅಂದರೆ ಈಶಾನ್ಯದಾಗೆಲ್ಲ ಈ vaastu ಪುರುಷನ ಸೋಲ್ಡ್ರದಲ್ಲಿ ಮಾತ್ರ ಇರಬೇಕು. ಸೊ ಇನ್ ಬಿಟ್ವೀನ್ ಶೋಲ್ಡರ್ ಮತ್ತು ಹೆಡ್ಡಲ್ಲಿ ಮಾತ್ರ ಇರಬೇಕು, ಎರಡು ಕಡೆ, ಐದರ ನಾರ್ತ್ ಈಸ್ಟು ಮತ್ತು
ಅಲ್ಲಿ. ಹ್ಞೂ ಹ್ಞೂ ಸೌತ್ is to.
South East ಅಲ್ಲ ಸರ್, ನಾರ್ತ್ is to ಮತ್ತು ಇನ್ನೊಂದು ಪೂರ್ವ ಈಶಾನ್ಯ ಮತ್ತು ಉತ್ತರ ಈಶಾನ್ಯ ಮಾತ್ರ, ಎರಡು ಕಡೆ ಮಾತ್ರ ಇರಬೇಕು ಸರ್, ಬೇರೆ ಕಡೆ ಮಾತ್ರ ಇರಬಾರ್ದು.
ಸೊ ಹಳ್ಳ ಅಲ್ಲಿದ್ದರೆ ಇದು ಒಳ್ಳೆಯದು ಆ ಸೈಡ್ಗೆ.
ಹಾಂ ಸರ್, ಇಲ್ಲ ಅದಕ್ಕಿಂತ ಮುಂಚೆ ಸರ್ ಇಷ್ಟೆಲ್ಲ ನೀವು ಮನೆ ಎಲ್ಲ site ಕ್ಲೀನ್ ಮಾಡಿದ್ರ, ಗಂಗಾಜಲ ಅಥವಾ ಎಲ್ಲ ಪೂಜಾ ಪುರಸ್ಕಾರ ಎಲ್ಲ ಮಾಡಿದ್ರಿ, ತದನಂತರ ಇದನ್ನು ಯಾವ ರೀತಿ ಕೆಲಸ ಮುಂದೆ ಹೋಗ್ಬೇಕಲ್ಲ ಸರ್, ಅಲ್ಲಿ ಆ ಕೆಲಸ ಹೋಗ್ಬೇಕಾದ್ರೆ ಒಂದು ಎನರ್ಜಿ ಬೇಕು ಸರ್ ಅಲ್ಲಿ.
ಹ್ಞೂ
ಅದಕ್ಕೇನು ಮಾಡ್ಬೇಕು ಇವರು, ಸೌತ್ ಕಡೆ ಕಂಪೌಂಡ್ ಕಟ್ಕೋಬೇಕು ಮತ್ತು ವೆಸ್ಟ್ ಕಡೆ ಎರಡು ಕಡೆ ಕಂಪೌಂಡ್ ಹಾಕ್ಬೇಕು ಸರ್.
ಮೊದಲು
ಬಿಫೋರ್ ಸ್ಟಾರ್ಟ್ the building, ಪಾಯ ಹಾಕೋಕ್ಕಿಂತ ಮುಂಚೆ ಅದನ್ನೇ ಮಾಡೋದು ಸರ್.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ಆ ಕಡೆ ಬರೋ ಎನರ್ಜಿನ ಸ್ಟಾಪ್ ಮಾಡ್ಬೇಕು ರೀ.
ಹ್ಞೂ
ದಕ್ಷಿಣ ಮತ್ತು ಪಶ್ಚಿಮ ಎರಡೂ ಕಡೆ ಒಂದು ಆರು ಅಡಿ ಕಂಪೌಂಡ್ ಹಾಕ್ಕೊಂಡು ಆಮೇಲೆ ಬೋರ್ ಹಾಕಬೇಕು ಸರ್. ಏನು ಮಾಡ್ತಾರೆ, ಮೊದಲು ಎಲ್ಲರೂ ಬಂದರು ಬೋರ್ ಹಾಕ್ಬಿಡ್ತಾರೆ ಎಲ್ಲಿ ಬೇಕಾದಲ್ಲಿ ಸರ್.
ಹೌದು.
ಬೋರ್ ಹಾಕಬೇಕಾದ್ರೆ ಎಲ್ಲಿ ಹಾಕಬೇಕು, ಅದಕ್ಕೊಂದು ಕ್ಯಾಲ್ಕುಲೇಷನ್ ಇದೆ ಸರ್. ಎಲ್ಲರೂ ಬರ್ತಾರೆ, vaastu ಪುರುಷನ ತಲೆಯಾಗ ಹಾಕಿಬಿಡ್ತಾರೆ, ಈಶಾನ್ಯ ಈಶಾನ್ಯ ಅಂತೇಳಿ.
ಹ್ಞೂ
ಆ ಮನುಷ್ಯ ಜೀವನ ಪರ್ಯಂತ ಬರೀ ಟೆನ್ಷನ್ನು ಒದ್ದಾಡು ಒದ್ದಾಡಿ ಆಗ್ತಾನೆ ಸರ್. ಅಲ್ಲಿ ಹಾಕಬಾರ್ದು ಯಾವಾಗಲೂ. ತಲೆ ಮತ್ತು ಶೋಲ್ಡರ್, vaastu ಪುರುಷ ಈಶಾನ್ಯಕ್ಕೆ ತಲೆ ಇರ್ತದೆ, ನೈಋತ್ಯಕ್ಕೆ ಕಾಲು ಬರುತ್ತೆ, ವಾಯವ್ಯ ಮತ್ತು ಆಗ್ನೇಯ ಎರಡು ಮೊಣಕಾಲು ಬರ್ತವೆ ಸರ್.
ಹ್ಞೂ ಹ್ಞೂ
ಶೋಲ್ಡ್ರದಲ್ಲಿ ಇಲ್ಲಿ ಬರಬೇಕು ಬೋರು, ಯಾವುದೇ ಬಾಡಿಗೆ ಟಚ್ ಆಗಬಾರ್ದು.
ಅಂದರೆ ಕಾರ್ನರ್ಗಳಲ್ಲಿ ಇರಬಾರ್ದು, ಸ್ವಲ್ಪ ಒಳಗಡೆನೋ ಇಲ್ಲ ಸ್ವಲ್ಪ ಸೈಡಲ್ಲೋ ಇರಬೇಕು.
ಹಾಂ ಎಸ್ ಸರ್, ಅದು ಸರ್ ಡಿಪೆಂಡ್ಸ್ ಅಪಾನ್ ನಿಮ್ಮದು site ಮ್ಯಾಗ ಒಂದು ನಾವೊಂದು ಕ್ಯಾಲ್ಕುಲೇಷನ್ ಮಾಡ್ತೀವಿ ಸರ್. ಆ ಕ್ಯಾಲ್ಕುಲೇಷನ್ ಮಾಡಿದ ನಂತರ ಅದು ಎಲ್ಲಿ ಬರುತ್ತೋ ಒಂದು ಹದಿನೈದು ಫೂಟ್ ಬರುತ್ತೆ, ಅದರಲ್ಲಿ ಹಾಕಬೇಕು.
ಹ್ಞೂ
ಅಲ್ಲಿ ಮಾತ್ರ ಹಾಕಿದರೆ ಸರಿಯಾಗತ್ತೆ.
ಸೊ ಆಮೇಲೆ ಈಗ ಪ್ಲ್ಯಾನಲ್ಲೂ ಕೂಡ ಏನಾದರೂ ಮಿಸ್ಟೇಕ್ ಇರುತ್ತಾ? ಇವಾಗ vaastu ಪ್ರಕಾರ ನಿಮಗೆ ಎಲ್ಲ ಕಡೆ ಇಂಜಿನಿಯರ್ ಪ್ಲ್ಯಾನ್ಗಳಿರುತ್ತೆ, ಅದರಲ್ಲಿ vaastu ಇರುತ್ತೋ ಇಲ್ಲೋ, ಕೆಲವು ಕಡೆ ಇರ್ತದೆ, ಕೆಲವು ಕಡೆ ಇರಲ್ಲ ಅನ್ಬೋದು.
ಸರ್. ಕೆಲವ್ರು ಗೊತ್ತಿದ್ದವ್ರು ಮಾತ್ರ ಮಾಡ್ತಾರೆ ಸರ್, ಗೊತ್ತಿಲ್ಲದವರು ಮಾಡೋದೇ ಇಲ್ಲ.
ಹಾಂ
ನಾನು ಸಾಕಷ್ಟು ಪ್ರತಿ ಸಲ ನೋಡಿ ಪ್ರತಿ ದಿವಸ ನೋಡ್ತಾ ಇದ್ದೀನಿ, ಪ್ರತಿಯೊಂದು ಭಾಗ ಕಟ್ ಮಾಡಿರ್ತಾರೆ. ಓ ಈಶಾನ್ಯ ಕಟ್ ಮಾಡಿರ್ತಾರೆ, ಮುಂದೆ ಬೇರೆ ಬೇರೆ ಭಾಗ ಎಲ್ಲನೂ ಕಟ್ ಮಾಡಿ ವಾಯುವ್ಯ ಕಟ್ ಮಾಡ್ತಾರೆ. ಅವರಿಗೆ ಆ ಭಾಗ ಕಟ್ ಮಾಡಿದರೆ ಏನಾಗುತ್ತೆ, ಈ ಭಾಗ ಕಟ್ಟಾದ್ರೆ ಏನಾಗುತ್ತೆ ಗೊತ್ತಿರಲ್ಲ ಸರ್. ಅವರು ಜಾಗ ಕಂಜೆಸ್ಟೆಡ್ ನೋಡ್ಕೊಂಡು ಚೆನ್ನಾಗಿರೋಕ್ಕೆ ಮಾತ್ರ ನೋಡ್ತಾರೆ.
ಹ್ಞೂ ಅಂದರೆ ಡಿಸೈನಾಗಿ ಲುಕ್ಕಾಗಿ ಕಾಣಿಸ್ಬೇಕು ಹೊರಗಡೆ ಅಂತ ಪ್ಲ್ಯಾನ್ ಮಾಡ್ತಾರೆ.
ಬಟ್ ಹಾಂ ಸರ್, ಲುಕ್ಕು ಕಾಣ್ತದೆ, ಬಟ್ ಜಾಗ ಅಡ್ಜಸ್ಟ್ ಮಾಡೋಣ, ಬಟ್ ಅದರಿಂದ ಯಾವ ಎನರ್ಜಿ ಕಟ್ ಆಗ್ತದೆ ಅಂತ ಅವ್ರಿಗೆ ಪಾಪ ಇವ್ರಿಗೆ ಗೊತ್ತಾಗಲ್ಲ.
ಹ್ಞೂ ಹ್ಞೂ ಕೆಲವು ಕೆಲಸಗಳು ಇಂಜಿನಿಯರ್ ಪ್ಲ್ಯಾನ್ಗಳಲ್ಲಿ ಏನಾದರೂ vaastu ದೋಷ ಇದ್ದು ಆ ಕೆಲಸಗಳೇನಾದರೂ ಶುರು ಮಾಡಿದ್ರೆ ಬಿಲ್ಡಿಂಗ್ ಕಟ್ಟೋಕ್ಕೆ ಅರ್ಧಕ್ಕೆ ಏನಾದರೂ ನಿಂತ್ಕೊ ನಿಂತ್ಕೊಳ್ಳೋ ಲಕ್ಷಣಗಳೇನಾದ್ರು ಇರ್ತಾವ, ತೊಂದರೆಗಳಿರ್ತಾವ?
ನಾವು ಇಂಜಿನಿಯರ ಹಾಂ ತೊಂದರೆ ಸರ ಕೆಲವು ಮಾತ್ರ ಆಗತ್ತೆ ಸರ್. ಅದು ನೈಋತ್ಯ ಭಾಗದಲ್ಲಿ, ನೈಋತ್ಯ ಭಾಗ ಕಟ್ಟ, ನೈಋತ್ಯದಲ್ಲಿ ಸೊ ಬೋರು ಸೆಪ್ಟಿಕ್ ಟ್ಯಾಂಕು ಮಾಡಿದರೆ ಮಾತ್ರ ಆ ಯಜಮಾನನಿಗೆ ಜೀವಕಂಟಕ ಜಾ ಬರುತ್ತೆ.
ಹ್ಞೂ
ಆ ಮನೆ ಯಜಮಾನನಿಗೆ ಅವನು ಕಂಪ್ಲೀಟ್ ಆಗೋದೇ ಇಲ್ಲ ಮನೆ ಕಟ್ಟಕ್ಕೆ.
ಹ್ಞೂ ಹ್ಞೂ ಓಕೆ, ಮನೆ ಕಟ್ಟೋಕ್ಕಾಗಲ್ಲ.
ಮುಂದೆ ಸರ್ ಇನ್ನೊಂದು ಕಟ್ಟುವಾಗ ಏನು ಮಾಡ್ತಾರೆ ಕೆಲವು ಜನ, ಪೂರ್ವ ಮತ್ತು ಉತ್ತರನ ಕಂಪೌಂಡ್ ಕಟ್ಟಿಬಿಡ್ತಾರೆ.
ಹ್ಞೂ
ಆ ಬಿಲ್ಡಿಂಗೇ ಆಗಲ್ಲ ಸರ್.
ಹ್ಞೂ ಹ್ಞೂ ಉತ್ತರಕ್ಕೆ ಕಾಂಪೌಂಡ್ ಕಟ್ಟಬಾರ್ದು ಫಸ್ಟು.
ಉತ್ತರಕ್ಕೆ ಪೂರ್ವಕ್ಕೆ ಬಿಫೋರ್ ಸರ್ ಬಿಲ್ಡಿಂಗ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಬಿಲ್ಡಿಂಗ್ ಎಲ್ಲ ಕಂಪ್ಲೀಟ್ ಆದ್ಕೂಲ್ ಕಟ್ಟಬೇಕು.
ಹ್ಞೂ ಹ್ಞೂ ಹ್ಞೂ
ಇವ್ರೇನು ಮಾಡ್ತಾರೆ, ಏನೋ ಅಥವಾ ಏನೋ ಆ ಕಡೆ ಪ್ರಾಬ್ಲಮ್ ಬಂತು ಏನೋ ಬಂತು, ಉತ್ತರಕ್ಕೆ ಕಟ್ಬಿಡ್ತಾರೆ, ಪೂರ್ವಕ್ಕೂ ಕಟ್ಬಿಡ್ತಾರೆ.
ಹ್ಞೂ
ಸೊ ಆ ಬಿಲ್ಡಿಂಗ್ ಮುಗಿಯೋದೇ ಇಲ್ಲ, ಅರ್ಧಕ್ಕೆ ನಿಂತುಬಿಡ್ತಾರೆ.
ಸೊ ಕೆಲವರು ಏನು ಮಾಡ್ತಾರೆ, ಫಸ್ಟ್ ಕಾಂಪೌಂಡ್ ಸುತ್ತು ಫಸ್ಟ್ ಹಾಕೊಂಬಿಟ್ಟಿರ್ತಾರೆ, ಅವುಗಳು ಮನೆ ಕಟ್ಟೋ ಟೈಮಲ್ಲಿ.
ಹೌದು ಸರ್. ಸರ್ ಅದನ್ನು ಯಾರು ಯಾವಾಗ ಮಾಡ್ತಾರೆ ನೋಡಬೇಕು.
ಹ್ಞೂ
ಜೀವಂತ ಸಮಾಧಿ ಆಗ್ತಾರಲ್ಲ ಸರ್, ಆ ಮನುಷ್ಯ ಮಾತ್ರ ಅವನು ಎಲ್ಲ ಕಡೆ ಕಟ್ಟಿಕೊಂಡು ತನ್ನ ತಾರೀಕು ನಿಗದಿ ಮಾಡ್ಕೊಂಡು ಒಳಗಡೆ ಹೋಗಿ ಕೂತ್ಕೋತಾನೆ.
ಹ್ಞೂ
ಅದಕ್ಕೆ ಅದನ್ನು ಮಾಡಬಾರ್ದು ಸರ್.
ಹೌದಾ?
ನಾವು ಸಂಸಾರಸ್ಥರು, ನಾವು ಜೀ ಬಾಳುವವರು. ಅದಕ್ಕೆ ಏನು ಮಾಡ್ಬೇಕು ಸರ್, ಎರಡು ಮಾತ್ರ ಬ್ಲಾಕ್ ಮಾಡಬೇಕು, ಒಂದು ಪಶ್ಚಿಮ ಮತ್ತು ದಕ್ಷಿಣ ಬ್ಲಾಕ್ ಮಾಡಿಕೊಂಡು ಬಿಲ್ಡಿಂಗ್ ಎಲ್ಲ ಕಂಪ್ಲೀಟಾಗಿ ಎಲ್ಲನೂ ಲಾಕ್, ಇವನ್ ಪೇಂಟಿಂಗು ಎಲ್ಲ ಕಂಪ್ಲೀಟ್ ಆದ ನಂತರ ಮಿಕ್ಕಿದ್ದು ಎರಡು ಕಟ್ಟಬೇಕು.
ಫಸ್ಟು ಹ್ಞೂ ಹ್ಞೂ
ಅವನು ಎರಡು ಕಟ್ಟಬೇಕಾದ್ರೂ ಉತ್ತರಕ್ಕಿಂತ ಪಶ್ಚ ಉತ್ತರಕ್ಕಿಂತ ದಕ್ಷಿಣ ಕಂಪೌಂಡ್ ಜಾಸ್ತಿ ಇರಬೇಕು, ಪೂರ್ವಕ್ಕಿಂತ ಪಶ್ಚಿಮ ಜಾಸ್ತಿ ಇರಬೇಕು.
ಹ್ಞೂ ಹ್ಞೂ ಓಕೆ, ಅಂದರೆ ಇಲ್ಲಿ ಯಾವಾಗಲೂ ಕೂಡ ಉತ್ತರಕ್ಕೆ ಮತ್ತು ಪೂರ್ವಕ್ಕೆ ಕಡಿಮೆ ಇರಬೇಕು, ಡೌನ್ ಇರಬೇಕು.
ಡೌನ್ ಕಡಿಮೆ ಇರಬೇಕು, ಕಂಪೌಂಡ್ ಹೈಟು ಕಡಿಮೆ ಇರಬೇಕು ಸರ್.
ಸೊ ದಕ್ಷಿಣಕ್ಕೆ ಮತ್ತು ಪಶ್ಚಿಮಕ್ಕೆ ಹೈಟ್ ಇರಬೇಕು.
ಪಶ್ಚಿಮಕ್ಕೆ ಹೈಟ್ ಇರಬೇಕು. ಹೌದು ಸರ್.
ಓಕೆ. ಹ್ಞೂ
ಆ ರೀತಿ ಆದ್ರೆ ಮಾತ್ರ ಅದು ಮನೆ ಸರಳವಾಗಿ ನಡೀತದೆ, ಎಲ್ಲರೂ ಚೆನ್ನಾಗಿರ್ತಾರೆ, ಅವ್ರೇನು ತಮ್ಮ ತಮ್ಮ ಜೀವನದಾಗಿರ್ತಾರೆ ಆ ರೀತಿ ಸಾಗ್ತಾರೆ, ಮುಂದಾಗ್ತಾರೆ ಸರ್.
ಸೊ ಇದೊಂದು ಬೇಸಿಕ್ ಇನ್ಫಾರ್ಮೇಷನ್.
ಹೌದು ಸರ್,
ಸೊ ಯಾರಾದರೂ ಹೊಸದಾಗಿ ಮನೆಗಳು ಕಟ್ಟಬೇಕಂದ್ರೆ ಸೊ ಈ ಮಾಹಿತಿನ ಬಳಸ್ಕೊಬೇಕು.
ಹೌದು ಸರ್, ಮಾಡಲೇಬೇಕು
ಸೊ ಇನ್ನೇನಾದರೂ ಟಿಪ್ಸ್ಗಳಿದಾವ ಪ್ಲ್ಯಾನಿಂಗಲ್ಲಿ?
ಸರ್. ಇದರಲ್ಲಿ ಏನು ಸರ್?
ಪ್ಲ್ಯಾನಿಂಗ್ ಪ್ಲ್ಯಾನಿಂಗ್ ಸಂಬಂಧಪಟ್ಟಂತೆ.
ಹಾಂ, ಪ್ಲ್ಯಾನಿಂಗ್ದಲ್ಲಿ ಸರ ಅವರು ಕೆಲವರು ಬೇರೆ ಬೇರೆ ಮಾಡ್ತಾರೆ, ಎಲ್ಲರೂ ಮಾಡೋದು ಯೂಶ್ವಲ್. ನನಗೆ ಒಂದಿಲ್ಲ ಒಂದು ತಪ್ಪು ಸಿಕ್ಕ ಸಿಗ್ತದೆ. ಸ್ಟೇರ್ ಕೇಸ್ ಬೇರೆ ಕಡೆ ಇಡ್ತಾರೆ, ಅಥವಾ ಲಿಫ್ಟ್ ಇಡ್ತಾರೆ. ಅವನ್ನೆಲ್ಲ ಕರೆಕ್ಷನ್ ಒಂದೊಂದೊಂದೊಂದು ಹೇಳಿ ಸರ್. ಸ್ಟೇರ್ ಕೇಸ್ ಬಗ್ಗೆ ಸೆಕೆಂಡ್ ಇದ್ರಾಗ ಮಾತಾಡೋಣ sir.
So next episode ಮಾತಾಡೋಣ.
next episode ಮಾತಾಡೋಣ ಸರ್.
ಓಕೆ. ಸೊ ವೀಕ್ಷಕರೇ, ಯಾಕಂದರೆ ಈಗ ಮನೆಗಳೆಲ್ಲರೂ ಕಟ್ಟಬೇಕು, ಎಲ್ಲರೂ ಕೂಡ ಒಂದು ಸ್ವಂತ ಮನೆ ಮಾಡ್ಕೊಬೇಕಂತ ಒದ್ದಾಡ್ತಾರೆ. ಬರೋ ಸಣ್ಣ ಪುಟ್ಟ ಸಂಬಳದಲ್ಲಿ ಕೂಡಿಟ್ಟು ಚೀಟಿ ಪಾಟಿ ಹಾಕಿ ಕೆಲವು ಲೋನುಗಳು ಬ್ಯಾಂಕ್ಗಳಿಂದ ತೊಗೊಂಡು ಮನೆಗಳು ಕಟ್ತಾರೆ. ಕೆಲವರು ತುಂಬ ಈಸಿಯಾಗಿ ಮನೆ ಕಟ್ಕೊಂಡು ನೀಟಾಗಿ ಗೃಹ ಪ್ರವೇಶ ಮಾಡ್ಕೊಂಡು ಜೀವನ ಚೇಂಜ್ ಆಗುತ್ತೆ. ಇನ್ನು ಕೆಲವ್ರದ್ದು ಅರ್ಧಂಬರ್ಧ ಆಗಿ ಅಲ್ಲೇ ನಿಂತಿರುತ್ತೆ, ಕಟ್ಟಡ ಮುಗಿಯೋದೇ ಇಲ್ಲ, ತುಂಬ ದುಡ್ಡು ಅದಕ್ಕೆ ಹಾಕಿರ್ತಾರೆ, ಈ ಕಡೆ ಲೋನ್ಗಳು ಕಟ್ಟೋಕ್ಕಾಗಲ್ಲ, ಸುಮ್ಮ ತುಂಬ ಇಕ್ಕಟ್ಟಲ್ಲಿ ಸಿಕ್ಕಾಕೊಂಡ್ಬಿಡ್ತಾರೆ. ಸೊ ಈ ಒಂದು ವಿಚಾರಗಳಿಗೆ ಸಂಬಂಧಪಟ್ಟಂತೆ ಕೆಲವೊಂದು ಸೈಟ್ಗಳಲ್ಲಿ ಪ್ಲ್ಯಾನಿಂಗ್ಗಳು ಹಾಕಿ ಅದನ್ನು ಮುಟ್ಟೋಕ್ಕೆ ಆಗಲ್ಲ ಕೆಲಸ. ಸೊ ಆ ರೀತಿಯೂ ಆಗಿರುತ್ತೆ.
ಹೌದು.
ಮೇಯ್ನಾಗಿ ಫಾಲ್ಟು site ನಾವು ಯಾವ ಜಾಗದಲ್ಲಿ ಶುರು ಮಾಡಬೇಕಂತಿರ್ತೀವೋ ಮಧ್ಯಭಾಗದಲ್ಲಿ ಹಳ್ಳ ಇರಬಾರ್ದು ಅನ್ನೋದು ಒಂದು ಬೇಸಿಕ್ ಒಂದು ವಿಚಾರ. ಅವರು ಅವರಲ್ಲಿರೋ ಒಂದಷ್ಟು ಇಷ್ಟು ಸಾವಿರ ಸುತ್ತಾಡಿ ಸಾಕಷ್ಟು ಜನಗಳನ್ನ ಭೇಟಿ ಮಾಡಿ ನೋಡಿರೋ ಸಮಸ್ಯೆಗಳಲ್ಲಿ ಏನಕ್ಕೆ ಇದು ಬಿಲ್ಡಿಂಗ್ ನಡೀತಾ ಇಲ್ಲ ಅಂದಾಗ, ಸೊ ಅಲ್ಲಿ ಸೈಟಲ್ಲಿ ಸೊ ಸೆಂಟ್ರ್ ಮಧ್ಯಭಾಗದಲ್ಲಿ ಹಳ್ಳ ಇರಬಾರ್ದು. ಸೊ ಇದೊಂದು ಅವರು ನಿಮಗೆ ನಮ್ಮ ವೀಕ್ಷಕರಿಗೆ ಅವ್ರ ಕಡೆಯಿಂದ ಒಂದು ಮಾಹಿತಿ ತಿಳಿಸಿದ್ದಾರೆ. ಸೊ ಇದನ್ನು ಬಳಸ್ಕೋಬೇಕು, ಇದ್ರ ಬಗ್ಗೆ ಮಾಹಿತಿ ತಿಳ್ಕೋಬೇಕು ಅಂತ. ಸೊ ನೆಕ್ಸ್ಟು ಸ್ಟೇರ್ ಕೇಸು ಯಾವ ರೀತಿ ಇರಬೇಕು ಮನೆಗಳಲ್ಲಿ, ಯಾವ ಭಾಗದಲ್ಲಿ ಇರಬೇಕು, ಹೇಗಿರಬೇಕು, ಸೊ ಲಿಫ್ಟ್ ಆಗ್ಬೋದು, ಸ್ಟೇರ್ ಕೇಸ್ ಆಗ್ಬೋದು, ಸೊ ಅದ್ರ ಬಗ್ಗೆ ಮಾಹಿತಿ ಕೊಡ್ತಾರೆ. ಸೊ ನೆಕ್ಸ್ಟ್ ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.